ಯಾಕೆ ಈ ನೆಲದಲ್ಲಿ ಬಸವಣ್ಣನವರನ್ನ ನಿಕೃಷ್ಟವಾಗಿ ನಡೆಸ್ಕೊಂಡ್ರು ಅಂತ ಹೇಳಿದ್ರೆ, ಬಸವಣ್ಣ ಅವರು ಅನುಭವ ಮಂಟಪದಲ್ಲಿ ಒಬ್ಬ ಸೂಳೆ ಸಂಕವ್ವೆಯಿಂದ ಹಿಡಿದು ಮಡಿವಾಳ ಮಾಚಯ್ಯನಿಂದ ಹಿಡಿದು ಎಲ್ಲಾ ಜಾತಿ ಜನಾಂಗದ ಜನರನ್ನ ಕಾಗೆ ಕೂಗಿ ಕರೆಯದೆ ತನ್ನ ಒಕ್ಕೂಟವ ಕಂಡಾಗ ಅಂದಾಗ ಅನ್ನೋ ಹಾಗೆ ಕರೆದು ಎಲ್ಲ ಜಾತಿ ಜನಾಂಗದವರಿಗೆ ರೆಪ್ರೆಸೆಂಟೇಷನ್ ಅನ್ನ ಕೊಟ್ರು. ಅದನ್ನ ತಡಿಯಕ್ಕಾಗದೆ 12ನೇ ಶತಮಾನದಲ್ಲಿ ಬಸವಣ್ಣನವರ ವಿರುದ್ಧ ಒಂದು ಪಿತೂರಿಯನ್ನ ಮಾಡ್ಲಾಯ್ತು. ಹಾಗೆ ಯಾವ ವ್ಯಕ್ತಿ ಇಡೀ ಇಡೀ ಈ ರಾಜ್ಯದಲ್ಲಿ ಇರುವಂತ ಎಲ್ಲ ಶೋಷಿತ ಸಮುದಾಯಗಳಿಗೆ, ತುಳಿತಕ್ಕೆ ಒಳಪಟ್ಟಂತ ವರ್ಗಗಳಿಗೆ, ವಿಶೇಷವಾಗಿ ದ್ವಿತೀಯ ದರ್ಜೆಯ ಪ್ರಜೆಗಳಾಗಿ ಬದುಕ್ತಾ ಇರುವಂತಹ ಹೆಣ್ಣು ಮಕ್ಕಳಿಗೆ ಸವಲತ್ತುಗಳನ್ನ ಕೊಟ್ಟು ಈ ನೆಲದ ಹೆಣ್ಣು ಮಕ್ಕಳು ದುಡಿಯುವಂಥವ್ರಾಗಬೇಕು, ಬೇಡುವ ಕೈಗಳಾಗಬಾರ್ದು, ಕೊಡುವ ಕೈಗಳಾಗಬೇಕು ಅಂತ ಹೊರಟ್ರು. ಅದನ್ನ ಕಂಡಾಗ ಯಾರು RSS ನವರು ಹೆಣ್ಣು ಮಕ್ಕಳನ್ನ ಬರೀ ಮನೆ ಒಳಗಡೆ ಇರಬೇಕು, ನೀವು ದ್ವಿತೀಯ ದರ್ಜೆಯ ಪ್ರಜೆಗಳಾಗಬೇಕು ಅಂತಿದ್ರು, ಅವ್ರಿಗೆ ಹೊಟ್ಟೆ ಉರಿಯೋದಿಲ್ವಾ ಸ್ವಾಮಿ? ಯಾವ ಶೋಷಿತ ಸಮುದಾಯದವರಿಗೆ ನೀವು ವಿಶೇಷವಾದಂತಹ ಯೋಜನೆಗಳನ್ನ ಕೊಟ್ಟು, ಸ್ಕಾಲರ್ಶಿಪ್ ಗಳನ್ನ ಕೊಟ್ಟು, SC ST ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ IAS KAS coaching ಗಳನ್ನ siddaramaiah ಸಾಹೇಬರು ಕೊಡಕ್ ಹೋದ್ರೆ ಅವ್ರ ಹೊಟ್ಟೆಲ್ ಬೆಂಕಿ ಬೀಳಲ್ವಾ ಸ್ವಾಮಿ? ಇವತ್ತು ಏನ್ ಆಪಾದನೆಯನ್ನ ಹೊರಿಸ್ತಾ ಇದಾರಲ್ಲ, ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಅಂದ್ರೆ ಬಡವ್ರ ಮಕ್ಕಳನ್ನ ಬೆಳೆಸುವಂತ ಕೆಲ್ಸನ siddaramaiah ಸಾಹೇಬರು ಮಾಡ್ತಿದ್ದಾರೆ. ಅದನ್ನ ಕಂಡು ಹೊಟ್ಟೆ ಉರಿ ತಡ್ಕೊಳಕ್ ಆಗ್ತಿಲ್ಲ. ನೀವು ಕೊಡ್ತೀರಾ ಇರೋ 3% ಜನಕ್ಕೆ 10% ರಿಸರ್ವೇಶನ್ ಕೊಡಕ್ ಹೋಗ್ತೀರಾ. ಅದನ್ನು ವಿರೋಧಿಸಿದಂತಹ ಏಕೈಕ ಕರ್ನಾಟಕ ರಾಜ್ಯದ ವ್ಯಕ್ತಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ siddaramaiah ಅವರು. ನೀವು ತಗೊಂಡ್ಬರ್ತಿದ್ದೀರಾ ಹೊಸ ಹೊಸ ಸ್ಕೀಮ್ಗಳು, ನೀವು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಕೊಡ್ತಾ ಇರೋ ಸ್ಕೀಮ್ಗೆ ನಮ್ ಮಕ್ಕಳು ಅರ್ಧಂಬರ್ಧ ಎಜುಕೇಶನ್ ಅನ್ನ ಡ್ರಾಪ್ ಮಾಡಿ ಟೆಕ್ನಿಕಲ್ ಕೆಲಸಗಳನ್ನ ಮಾಡ್ಕೊಂಡು ಕೂಲಿ ಕೆಲಸ ಮಾಡುವಂತ ಪರಿಸ್ಥಿತಿ ತರಕ್ ಹೊರಟಿದ್ದೀರಾ. ಅದೇ siddaramaiah ಅವರು ವಿಶೇಷವಾದಂತಹ ಅನುದಾನವನ್ನ ಹಿಂದುಳಿದ ವರ್ಗಗಳ ಇಲಾಖೆ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಮೂಲಕ ಓವರ್ಸೀಸ್ ಅಲ್ಲಿ, ಅಂದ್ರೆ ನಮ್ಮ ಮಕ್ಕಳು ವಿದೇಶದಲ್ಲಿ ಕೂಡ ಹೋಗಿ ಓದೋದಕ್ಕೆ ವಿಶೇಷವಾದಂತಹ ಸ್ಕಾಲರ್ಶಿಪ್ ಅನ್ನ ಜಾರಿ ಮಾಡಿದ್ದಾರೆ ಸನ್ಮಾನ್ಯ ಶ್ರೀ siddaramaiah ಅವರು. ಇದನ್ನ ನೋಡಿ ಹೊಟ್ಟೆ ಉರ್ಕೊಳ್ದೆ ಇರ್ತಾರಾ? ಅವ್ರಿಗೇನು ಅಂತ ಅಂದ್ರೆ ದೊಡ್ಡವ್ರ ಮಕ್ಳು ದೊಡ್ಡವರಾಗೇ ಇರ್ಬೇಕು, ಚಿಕ್ಕವರು ಚಿಕ್ಕವರಾಗೇ ಇರ್ಬೇಕು, ಬಡವರು ಬಡವರಾಗೇ ಇರ್ಬೇಕು ಅಂತ ಕನಸನ್ನ ಕಾಣುವಂಥವ್ರು. ಒಂದು ಫ್ಯಾಕ್ಟ್ ನ ನಾವಿವತ್ತು ಅರ್ಥ ಮಾಡ್ಕೋಬೇಕು. ಇವತ್ತು ರೈತರಿಗೆ ಸಬ್ಸಿಡಿ ಸಿಗ್ತಾ ಇದೆಯಲ್ಲ, ರೈತರಿಗೆ ಸಿಗ್ತಾ ಇರುವಂತಹ 50% ಸಬ್ಸಿಡಿ ಇಡೀ ದೇಶದಲ್ಲಿ ಎಲ್ಲಾದ್ರೂ ಸದೃಢವಾಗಿ ಜಾರಿಯಾಗಿದ್ರೆ ಅದು siddaramaiahನವರ ಸರ್ಕಾರದಲ್ಲಿ. ಇವತ್ತು ಕೆಡಿಬಿಯ 70%, 75% ಏನು ಸಬ್ಸಿಡಿ ಸಿಗ್ತಾ ಇದೆ, ಅದು ಸದೃಢವಾಗಿ ಎಲ್ಲಾದ್ರೂ ಜಾರಿ ಆಗ್ತಾ ಇದೆ ಅಂದ್ರೆ ಅದು siddaramaiah ಅವರ ಸರ್ಕಾರದಲ್ಲಿ. SCPTSP ದುಡ್ಡನ್ನ ಹೊಡ್ಕೊಂಡಿದ್ದಾರೆ, ಅದು ಇದು ಅಂತ ಹೇಳಿ ಕತೆಗಳು ಕಟ್ತಿದ್ದೀರಲ್ಲಪ್ಪ, ತಗೀರಿ, ಹಾಕ್ರಿ. ನಿಮಗ್ ದಮ್ಮು ತಾಕತ್ತು ಎಲ್ಲ ಇದ್ರೆ RTI ನಲ್ಲಿ ಅರ್ಜಿ ಹಾಕ್ಬಿಟ್ಟು ತಗೊಳ್ಳಿ. SCPTSP fund ಇಡೀ ದೇಶದಲ್ಲಿ ನಂಬರ್ 1 ಸ್ಥಾನದಲ್ಲಿ ಜಾರಿ ಮಾಡಿರುವಂತಹ ರಾಜ್ಯ, ಜಾರಿ ಮಾಡಿರುವಂತಹ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ siddaramaiah ಸಾಹೇಬ್ರು.